ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾವು ದತ್ತು ಅಂದರೆ ಏನು, ದತ್ತುವಿನ ಪ್ರಕ್ರಿಯೆ ಹೇಗೆ ಮತ್ತು ಮಕ್ಕಳನ್ನು ಹೇಗೆ ದತ್ತು ಪಡೆಯಬಹುದು ಮತ್ತು ಯಾರೆಲ್ಲ ಪಡಿಬಹುದು ಅನ್ನೋ ವಿಚಾರವನ್ನು ತಿಳ್ಕೊಳ್ಳೋ ಪ್ರಯತ್ನ ಮಾಡೋಣ. ದತ್ತು ಅಂತ ಹೇಳಿದರೆ ಹೆಚ್ಚಿನವರು ಏನು ಅರ್ಥೈಸ್ಕೊಡ್ತಾರೆ ಅಥವಾ ಸಮಾಜದಲ್ಲಿ ಏನೊಂದು ಅರ್ಥ ಬಂದಿದೆ ಅಂತ ಹೇಳಿದರೆ, ಮದುವೆ ಆದಮೇಲೆ ಯಾರಿಗೆ ಮಕ್ಕಳಾಗ್ಲಿಲ್ವೋ ಅಥವಾ ಯಾರಿಗೆ ಮಕ್ಕಳು ಇಲ್ವೋ ಅಂಥವರು ಮಕ್ಕಳನ್ನು ದತ್ತು ಪಡೆಯುವುದು ಅಂತ ಒಂದು ಅರ್ಥ ಬಂದ್ಬಿಟ್ಟಿದೆ. ಮದುವೆ ಆದಮೇಲೆ ಸುಮಾರು ವರ್ಷ ಆದಮೇಲೆ ಮಕ್ಕಳಾಗದಿದ್ದರೆ ನೀವೊಂದು ಮಕ್ಕಳನ್ನು ದತ್ತು ಪಡಿಬೋದಲ್ವಾ ಅಂತೇಳಿ ಮಕ್ಕಳಿಲ್ಲದವರು ಮಕ್ಕಳು ತಗೊಳ್ಳೋದು ಅನ್ನುವಂಥ ಒಂದು ಪರಿಸ್ಥಿತಿಯ ಒಂದು ಯೋಚನೆ, ಒಂದು ಪರಿಕಲ್ಪನೆ ಸಮಾಜದಲ್ಲಿ ಬೇರೂರು ಬಿಟ್ಟಿದೆ. ನಿಜವಾಗಿಯೂ ಅದಲ್ಲ. ದತ್ತು ಅಂತ ಹೇಳಿದರೆ ಯಾವ ಮಕ್ಕಳು ಶಾಶ್ವತವಾಗಿ ತಮ್ಮ ಪೋಷಕರಿಂದ ಬೇರ್ಪಟ್ಟಿದ್ದಾರೋ ಅಥವಾ ಯಾವ ಮಕ್ಕಳಿಗೆ ಕುಟುಂಬ ಇಲ್ವೋ, ಯಾವ ಮಕ್ಕಳ ತಂದೆ ತಾಯಿ ಪೋಷಕರು ಅವರವರನ್ನ ಬಿಟ್ಟು ಹೋಗಿದ್ದಾರೆ, ಪರಿತ್ಯಜಿಸಲ್ಪಟ್ಟಿದ್ದಾರೆ, ಎಲ್ಲೋ ಒಂದು ಕಡೆ ಸರೆಂಡರ್ ಮಾಡಿ ಹೋಗಿದ್ದಾರೆ ಅಂತೇಳಿ ಆದರೆ ಅಂಥ ಮಕ್ಕಳನ್ನಿಗೆ ಅಥವಾ ಅಂಥ ಮಕ್ಕಳನ್ನು ಉತ್ತಮ ಪೋಷಕರನ್ನು ಹುಡುಕಿ ಅವರಿಗೆ ಕಾನೂನು ಮತ್ತು ನಿಯಮಾನುಸಾರ ಕೊಡುವ ಒಂದು ಪ್ರಕ್ರಿಯೆಗೆ ದತ್ತು ಅಂತ ಕರೀತಾರೆ. ಅಂದರೆ ಮಕ್ಕಳ ಕೌಟುಂಬಿಕ ಹಕ್ಕನ್ನು ಸಾಬೀತುಪಡಿಸುವುದು, ಮಕ್ಕಳು ಅವರ ಕೌಟುಂಬಿಕ ಹಕ್ಕನ್ನು ಅನುಭವಿಸುವಂತೆ ಮಾಡುವುದೇ ನಿಜವಾದ ದತ್ತು ಅಂತ ಕರೀತಾರೆ. ಮಕ್ಕಳಿಲ್ಲದವರು ಮಕ್ಕಳು ತಗೊಳ್ಳೋದಲ್ಲ, ಮಕ್ಕಳಿಗೆ ಯಾವ ಮಕ್ಕಳಿಗೆ ಪೋಷಕರಿಲ್ವೋ ಕುಟುಂಬರಿಲ್ವೋ ಅಂಥ ಮಕ್ಕಳಿಗೆ ಕುಟುಂಬವನ್ನು ಕಲ್ಪಿಸಿಕೊಡುವ ಪ್ರಕ್ರಿಯೆನೇ ದತ್ತು. ಇದರಲ್ಲಿ ಹೇಗೆ ಈ ಡೆಫಿನೇಷನ್ ಅಥವಾ ಈ ಪರಿಕಲ್ಪನೆ ಪರಿಭಾಷೆ ಎಲ್ಲಿಂದ ಬಂತು ಅಂತ ಹೇಳಿದರೆ, ವಿಶ್ವಸಂಸ್ಥೆಯ ಮಕ್ಕಳ ಹಕ್ಕುಗಳ ಒಡಂಬಡಿಕೆಯಲ್ಲಿ 54 ಹಕ್ಕುಗಳಿದ್ದಾವೆ. ಅದರಲ್ಲಿ ನಾವು ಭಾರತ ಸರ್ಕಾರ 92 ಡಿಸೆಂಬರ್ 11ನೇ ತಾರೀಕಿಗೆ ಸೈನ್ ಮಾಡಿದ ಪ್ರಕಾರ ಕಲಂ 20 ಇದೆ. ಕುಟುಂಬ ವಂಚಿತ ಮಕ್ಕಳಿಗೆ ಕುಟುಂಬವನ್ನು ಒದಗಿಸುವ ಪರ್ಯಾಯ ವ್ಯವಸ್ಥೆಯನ್ನು ಕಲ್ಪಿಸಬೇಕು ಅನ್ನುವಂಥದ್ದನ್ನು ಆ ಒಡಂಬಡಿಕೆಯಲ್ಲಿ ಹೇಳಿದ್ದಾರೆ. ಅದಕ್ಕೆ ಪರ್ಯಾಯ ವ್ಯವಸ್ಥೆನೇ ಈ ದತ್ತು ಅನ್ನೋದನ್ನು ನಾವು ಅರ್ಥೈಸ್ಕೊಳ್ಬೇಕು. ಅದೇ ಥರ ಮಕ್ಕಳ ನ್ಯಾಯ, ಮಕ್ಕಳ ಪೋಷಣೆ ಮತ್ತು ರಕ್ಷಣೆ ಕಾಯ್ದೆಯಲ್ಲಿ ಅದರಲ್ಲಿ ಕಲಂ 2 ಸಬ್ ಕ್ಲಾಸ್ 2 ಅಂತ ಇದೆ. ಅದರಲ್ಲಿ ಅವರು ಸ್ಪಷ್ಟವಾಗಿ ಹೇಳ್ತಾರೆ, ಶಾಶ್ವತವಾಗಿ ಜೈವಿಕ ಪೋಷಕರಿಂದ ಬೇರ್ಪಟ್ಟ ಮಕ್ಕಳಿಗೆ ನಿಯಮಾನುಸಾರ ಕಾನೂನು ಪ್ರಕಾರ ಉತ್ತಮ ಪೋಷಕರನ್ನು ಹುಡುಕಿ ಅಂಥ ಪೋಷಕರಿಗೆ ಮಕ್ಕಳನ್ನು ಒದಗಿಸುವುದು, ಅದು ದತ್ತು. ಅದಕ್ಕೆ ಹೇಗೆ ಹಾಗಾದರೆ ಮಕ್ಕಳಿಲ್ಲದವರಲ್ಲ, ಮಕ್ಕಳಿರೋರು ಕೂಡ ಮಕ್ಕಳನ್ನು ತಗೋಬಹುದು. ಉದಾಹರಣೆಗೆ ಸಮಾಜದಲ್ಲಿ ನಿಮಗೆ ಮಕ್ಕಳಿದ್ದಾರೆ, ನನಗಿಬ್ಬರು ಮಕ್ಕಳಿದ್ದಾರೆ, ನಾವು ಕೂಡ ಒಂದು ಮಗುವನ್ನು ತಗೋಬಹುದು. ಈಗ ನಾರ್ಮಲ್ ಪೇರೆಂಟ್ಸು ನಾವು ಕೂಡ ಮೊದಲು 2022ರ ತನಕ ನಾವು ಒಂದು ನಾರ್ಮಲ್ ಮಗುವನ್ನು ಪಡಿಬೋದಿತ್ತು. ಆದರೆ ಈಗ 22ರ ತನಕ ನಾನು, ನೀವು ಕೇಳುಗರು, ನಿಮಗೆ ಮಕ್ಕಳಿದ್ರೂ ಕೂಡ ವಿಶೇಷ ಸಾಮರ್ಥ್ಯವುಳ್ಳ ಮಗುವನ್ನು ಕೂಡ ನಿಮಗೆ ಪಡಿಲಿಕ್ಕೆ ಹಕ್ಕಿದೆ. ಹಾಗಾಗಿ ನೀವು ಪಡಿಬೋದು, ತಗೋಬೋದು. ಹಾಗಾಗಿ ಮಕ್ಕಳಿಗೆ ಕುಟುಂಬದ ಹಕ್ಕನ್ನು ಒದಗಿಸುವುದು ಮತ್ತು ಮಗು ಆ ಕೌಟುಂಬಿಕ ಹಕ್ಕನ್ನು ಅನುಭವಿಸುವಂತೆ ಆಗಬೇಕು ಅನ್ನುವುದೇ ದತ್ತು ಅನ್ನುವಂಥ ಒಂದು ಪರಿಭಾಷೆ. ಇನ್ನು ಎರಡನೇ ಭಾಗ, ಯಾವ ಕಾನೂನಿನ ಅಡಿಯಲ್ಲಿ ಇದನ್ನು ತಗೊಳ್ತಾರೆ? ಇದಕ್ಕೆ ಮಕ್ಕಳ ನ್ಯಾಯ, ಮಕ್ಕಳ ಪೋಷಣೆ ಮತ್ತು ರಕ್ಷಣೆ ಕಾಯ್ದೆ 2015 ತಿದ್ದುಪಡಿಯಾಗಿದೆ 21ರಲ್ಲಿ. ಅದರ ಅಡಿಯಲ್ಲಿ ಆಮೇಲೆ ಕಾರ ಅಂತ ಒಂದು ವೆಬ್ಸೈಟ್ ಇದೆ. ಕಾರ ಅಂತ ಒಂದು ಸಂಸ್ಥೆ, ವೆಬ್ಸೈಟ್ನ ಜೊತೆಗೆ ಒಂದು ಸಂಸ್ಥೆ ಇದೆ. ಆ ಸಂಸ್ಥೆ ಇತ್ತೀಚೆಗೆ 2022ರಲ್ಲಿ ದತ್ತು ಮಾರ್ಗಸೂಚಿ ಅಂತ ಮಾಡಿದೆ. JJ act ಹಾಗೂ ದತ್ತು ಮಾರ್ಗಸೂಚಿಯ ಅಡಿಯಲ್ಲಿ ಮಗುವನ್ನು ದತ್ತು ತೆಕ್ಕೊಳ್ಳುವಂಥ ಒಂದು ಪ್ರಕ್ರಿಯೆ ಮತ್ತು ನಿಯಮಾವಳಿಗಳನ್ನು ಮಾಡಿದ್ದಾರೆ. ಇದು ಎರಡನೇದು, ಇದರ ಅಡಿಯಲ್ಲಿ ಇದನ್ನು ಮಾಡ್ತಾರೆ. ಇನ್ನು ಮೂರನೇ ವಿಚಾರಕ್ಕೆ ಹೋಗೋಣ. ಯಾರು ಮತ್ತು ಹೇಗೆ ಅನ್ನುವಂಥದ್ದನ್ನು ಅರ್ಥೈಸಿಕೊಳ್ಳೋ ಪ್ರಯತ್ನ ಮಾಡೋಣ. ಯಾರು ಬೇಕಾದರೂ ಮಕ್ಕಳನ್ನು ತಗೋಕೊಳ್ಬೋದು, ದತ್ತು ಪಡಿಬೋದು. ಈಗಾಗಲೇ ನಾನು ಹೇಳಿದಾಗೆ ಕುಟುಂಬ ಇದ್ದರೆ ಅವರು ಗಂಡ ಹೆಂಡತಿ, ಅವರ ವಯಸ್ಸು, ಇಬ್ಬರ ವಯಸ್ಸು 2 ವರ್ಷದ ಒಳಗಿನ ಮಕ್ಕಳನ್ನು ತಗೋಬೇಕು ಅಂತೇಳಿ ಆದರೆ ಅವರಿಗೆ ಅವರ ಇಬ್ಬರ ವಯಸ್ಸನ್ನು ಒಟ್ಟು ಕೂಡಿಸಿದಾಗ 85 ಆಗಬೇಕು. ಹಾಗೂ 2ರಿಂದ 4 ವರ್ಷದ ಮಗುವನ್ನು ಪಡಿಬೇಕು ಅಂತೇಳಿ ಆದರೆ ಅವರ ಇಬ್ಬರ ಒಟ್ಟು ಕೂಡಿಸಿದಾಗ ಅವರ ವಯಸ್ಸು 90 ಆಗಿರಬೇಕು. 4ರಿಂದ 8 ಅವರ ಇಬ್ಬರ ವಯಸ್ಸು 100 ಆಗಿರಬೇಕು. 8ರಿಂದ 18 ಅವರ ಇಬ್ಬರ ವಯಸ್ಸು 110 ಆಗಿರಬೇಕು. ಇನ್ನು ವೈಯಕ್ತಿಕವಾಗಿ ತೆಗೆದುಕೊಳ್ಳೋದ್ರೆ, ಒಬ್ಬರೇ ತೆಗೆದುಕೊಳ್ಳೋದ್ರೆ, ಗಂಡು ಮಕ್ಕಳು ಯಾವುದೇ ಹೆಣ್ಣು ಮಕ್ಕಳನ್ನು ದತ್ತು ಪಡೀಲಿಕ್ಕೆ ಅವಕಾಶ ಇಲ್ಲ. ಒಬ್ಬರು ತಾಯಿ ಗಂಡು ಅಥವಾ ಹೆಣ್ಣನ್ನು ಕೂಡ ದತ್ತು ಪಡಿಬೋದು. ಅದೇ ಒಬ್ಬರು ತಗೊಳ್ಬೇಕಂತೇಳಿ ಆದರೆ, ಒಬ್ಬರೇ ಒಬ್ಬ ಪೋಷಕ ತಗೋಬೇಕಂತೇಳಿ ಆದರೆ ಅವರ ವಯಸ್ಸು 2 ವರ್ಷದ ಮಗು ಇದ್ದರೆ 40 ಇರಬೇಕು, 2ರಿಂದ 4 ಇದ್ದರೆ 45, 4ರಿಂದ 8 ಇದ್ದರೆ 50 ಮತ್ತು 8ರಿಂದ 18 ಇದ್ದರೆ ಅವರಿಗೆ 100 ವರ್ಷದ ಒಳಗಡೆ ಇರಬೇಕು. ಇದು ಅವರ ವಯಸ್ಸಿನ ಒಂದು ಪರಿಮಿತಿ. ಈ ಪ್ರಕ್ರಿಯೆಯನ್ನು ತೆಗೆದುಕೊಳ್ಳುವಾಗ ಏನು ಮಾಡಬೇಕು, ಹೇಗೆ ದತ್ತು ತಗೊಳ್ಳೋದು, ಹೇಗೆ, ಎಲ್ಲಿ ಹೋಗಬೇಕು ಅಂತೇಳಿ ದಯವಿಟ್ಟು ಇದಕ್ಕೆ ನೀವು ಯಾರ್ಯಾರನ್ನೋ ಸಂಪರ್ಕ ಮಾಡಿ ಎಲ್ಲೆಲ್ಲೋ ಹೋಗಿ ಯಾರ್ಯಾರನ್ನೋ ಕೇಳೋ ಅವಶ್ಯಕತೆ ಇಲ್ಲ. ರಾಜ್ಯದ ಮತ್ತು ದೇಶದ ಎಲ್ಲ ಜಿಲ್ಲೆಗಳಲ್ಲಿ, ಪ್ರತಿ ರಾಜ್ಯದಲ್ಲಿ ಮತ್ತು ಜಿಲ್ಲೆಗಳಲ್ಲಿ ಇದಕ್ಕೆ ಸಂಬಂಧಿಸಿದ ಒಂದು ಸಂಸ್ಥೆ ಇದೆ. ಪ್ರತಿ ರಾಜ್ಯದಲ್ಲಿ ಅದನ್ನು ಸಾರಾ ಅಂತ ಕರೀತಾರೆ, ಸೆಂಟ್ರಲಲ್ಲಿ ಕಾರ ಅಂತ ಕರೀತಾರೆ. ಸಾರಾ ಅಂದರೆ ಏನು? ಸ್ಟೇಟ್ adoption ರಿಸೋರ್ಸ್ ಏಜೆನ್ಸಿ ಅಂತೇಳಿ. ಅಂದರೆ ಪ್ರತಿ ರಾಜ್ಯದಲ್ಲಿ ದತ್ತು ಪಡೆಯುವಂಥ ಒಂದು, ದತ್ತು ಪಡೀಲಿಕ್ಕಿರ್ತಕ್ಕಂಥ ಒಂದು ಸಂಸ್ಥೆ. ಇನ್ನು ಪ್ರತಿ ಜಿಲ್ಲೆಯಲ್ಲಿ ಏನು ಇರುತ್ತೆ? ಸಾ ಅಂತ ಇರುತ್ತೆ, SAA. ಸಾ ಅಂತ ಹೇಳಿದರೆ ವಿಶೇಷ ದತ್ತು ಕೇಂದ್ರ. ನಮ್ಮ ಕರ್ನಾಟಕದ 31 ಜಿಲ್ಲೆಯಲ್ಲಿದೆ. ಆ ವಿಶೇಷ ದತ್ತು ಕೇಂದ್ರವನ್ನು ನೀವು ಸಂಪರ್ಕಿಸಬೇಕು, ಅಲ್ಲಿ ಅವರನ್ನು ಕಾಂಟ್ಯಾಕ್ಟ್ ಮಾಡಬೇಕು. ಹಾಗೂ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ ಅಂತ ಇದೆ, ಅವರನ್ನು ಸಂಪರ್ಕಿಸಬೇಕು. ಅವರಿಗೆ ನಿಮಗೆ ಹೆಚ್ಚಿನ ಮಾರ್ಗದರ್ಶನ ಕೊಡ್ತಾರೆ. ಇದು ನಾಲ್ಕನೇ ಭಾಗ. ಇನ್ನು ಐದನೇದು ಬಹಳ ಮುಖ್ಯವಾಗಿ ದತ್ತು ಪಡಿಬೇಕಾದ್ರೆ ಏನು ಮಾಡಬೇಕು ಅಂತೇಳಿ, ಕಾರ ಅಂತ CARA, Central Adoption Resource Authority ಅಂತ ಒಂದು ಸಂಸ್ಥೆ ಏನು ಹೇಳಿದೆ, ಆ ಸಂಸ್ಥೆಯ ವೆಬ್ಸೈಟಿಗೆ ಹೋಗಬೇಕು. ಅದೆಲ್ಲವೂ ಆನ್ಲೈನ್. ಆ ವೆಬ್ಸೈಟಿಗೆ ಹೋದ ತಕ್ಷಣ ನಿಮಗೆ adoption ಅಂತಂದು ಕ್ಲಿಕ್ ಮಾಡಿದರೆ ನಿಮ್ಮ ಇಡೀ ಸಮಗ್ರ ಮಾಹಿತಿಯನ್ನು ಅಪ್ಲೋಡ್ ಮಾಡಬೇಕಾಗುತ್ತೆ, ಟೈಪ್ ಮಾಡಬೇಕಾಗುತ್ತೆ, ಇನ್ಫಾರ್ಮೇಷನ್ ಕೊಡಬೇಕಾಗುತ್ತೆ. ಏನು ಡಾಕ್ಯುಮೆಂಟ್ ಬೇಕು? ಬಹಳ ಮುಖ್ಯವಾಗಿ ನಿಮಗೆ ನಿಮ್ಮದು ಇನ್ಕಮ್ ಅಥವಾ IT returns ಮಾಡಿದಂಥ ಒಂದು ಡಾಕ್ಯುಮೆಂಟ್ ಬೇಕು, ನಿಮ್ಮ ವಾಸ ದೃಢೀಕರಣ ಪತ್ರ ಬೇಕು, ಮ್ಯಾರೇಜ್ ರಿಜಿಸ್ಟ್ರೇಷನ್ ಸರ್ಟಿಫಿಕೇಟ್ ಇರಬೇಕು, ಆಮೇಲೆ ನಿಮಗೆ ಎರಡು ಫೋಟೋಗಳಿರಬೇಕು, ಆಧಾರ್ ಪತ್ರ ಇರಬೇಕು. ಇದರ ಜೊತೆಗೆ ನಿಮಗೆ ಇಡೀ ನಿಮಗೆ ಸಂಬಂಧಿಸಿದಂಥ ಮೂಲ ದಾಖಲೆಗಳೇನಿದೆ ಇದನ್ನು ಒರಿಜಿನಲ್ ಇರಬೇಕು, ಅದನ್ನು ಸ್ಕ್ಯಾನ್ ಮಾಡಿ ಮೊದಲೇ ರೆಡಿ ಮಾಡಿರಬೇಕು, ಅದನ್ನೆಲ್ಲ ಅಲ್ಲಿ ಅಪ್ಲೋಡ್ ಮಾಡಲಿಕ್ಕಿದೆ. ಅಪ್ಲೋಡ್ ಮಾಡಿದ ಮೇಲೆ ಅದಕ್ಕೊಂದು ನಿಮ್ಮ ದತ್ತು ಕೇಂದ್ರ ಅಂತ ಹೇಳಿದಲ್ಲ, ನಿಮ್ಮ ಜಿಲ್ಲೆಗಳು ಬೇರೆ ಯಾರನ್ನು ಸಂಪರ್ಕಿಸುವ ಅವಶ್ಯಕತೆ ಇಲ್ಲ. ನಿಮ್ಮ ಜಿಲ್ಲೆಯ ದತ್ತು ಕೇಂದ್ರ ಸಂಪರ್ಕಿಸಿದರೆ ಅವರು ನಿಮಗೆ ಮಾರ್ಗದರ್ಶನ ನೀಡ್ತಾರೆ. ಅದು ಅಪ್ಲೋಡ್ ಆದ ನಂತರ ಒಂದು HSR ಅಂತ ಒಂದು ಬರುತ್ತೆ. HSR ಅಂದರೆ ಹೋಮ್ ಸ್ಟಡಿ ರಿಪೋರ್ಟ್, ಗೃಹ ಅಧ್ಯಯನ ಅಂತೇಳಿ. ಆ ದತ್ತು ಕೇಂದ್ರದ ಸಿಬ್ಬಂದಿಯವರು ನಿಮ್ಮ ಮನೆಗೆ ಬರ್ತಾರೆ. ಬಂದು ನೀವು ಮಾಡಿದಂಥ, ನೀವು ಕೊಟ್ಟಂಥ ದಾಖಲೆಗಳು ಸರಿ ಇದೆಯಾ ಅಂತ ಎಲ್ಲ ಪರಿಶೀಲನೆ ಮಾಡಿ, ನೀವು ನಿಜವಾದಿ ಒಂದು ಮಗುವಿಗೆ ಪೋಷಕರಾಗಲಿಕ್ಕೆ ನಿಜವಾದ ಪೋಷಕರು ಅಂತೇಳಿ ನಿಮ್ಮ HSR home study report ಮಾಡಿರ್ತಾರೆ. ಅದಕ್ಕೊಂದು 6,000 ರೂಪಾಯಿ ಫೀಸ್ ಕಟ್ಟಬೇಕು. ಅದು ಫೀಸ್ ಕಟ್ಟಿ ಆದಮೇಲೆ adoptionagencyಯ ಮುಖಾಂತರ ಕಟ್ಟಿ ಆದಮೇಲೆ ಕಾರಕ್ಕೆ ನೀವು 50,000 ರೂಪಾಯಿಯ ಕಟ್ಟಲಿಕ್ಕೂ ಕೂಡ ಇದೆ. ಇದಿಷ್ಟಾದ ಮೇಲೆ ನಿಮ್ಮ ಹೋಮ್ ಸ್ಟಡಿ ರಿಪೋರ್ಟ್ ಆದಮೇಲೆ ಎಲ್ಲ ವೆಬ್ಸೈಟಲ್ಲಿ ಹೋಗುತ್ತೆ. ಹೋದ್ಮೇಲೆ ನೀವೇನು ಮಾಡಬೇಕು, ಅದರಲ್ಲಿ ಸೆಲೆಕ್ಟ್ ಮಾಡುವಾಗ ತುಂಬ ಪ್ರಕ್ರಿಯೆ ಇದೆ. ಅದು ನಿಮ್ಮ ಸಂಸ್ಥೆಯವರು ನಿಮಗೆ ಮಾರ್ಗದರ್ಶನ ನೀಡುತ್ತಾರೆ. ಆ ಪ್ರಕ್ರಿಯೆಯಲ್ಲಿ ನೀವು ಸೌತ್ ಇಂಡಿಯಾ ಅಂತ ಕ್ಲಿಕ್ ಮಾಡಿದರೆ ನಿಮಗೆ ಇಡೀ ನಮ್ಮ ಭಾರತ ಸೌತ್ ಇಂಡಿಯಾದಲ್ಲಿರುವ ಎಲ್ಲ ದತ್ತು ಕೇಂದ್ರದಿಂದ ಬೇಗ ಸೆಲೆಕ್ಟ್ ಆಗ್ತದೆ. ಕರ್ನಾಟಕ ಅಥವಾ ಇಂಥದ್ದೇ ಮಾಡಿದರೆ ತುಂಬ ತಡ ಆಗುತ್ತೆ, ನೀವು ಕ್ಯೂ ಅಲ್ಲಿ ಇರ್ತೀರಿ. ಈಗ ಸಾವಿರಾರು ಪೋಷಕರು ಕಾಯ್ತಾ ಇದ್ದಾರೆ. ಹಾಗಾಗಿ ನೀವು ಸೆಲೆಕ್ಟ್ ಮಾಡುವಾಗ ಅದಕ್ಕೆ ಬೇಕಾದಂಥ ಪ್ರಕ್ರಿಯೆ ಯಾವ ಭಾಗದ್ದು ಬೇಕು ಅನ್ನೋದನ್ನು ಸೆಲೆಕ್ಟ್ ಮಾಡ್ಬೋದು. ಇದು ಬಹಳ ಪ್ರಮುಖವಾದಂಥ ನೀವು ಮಾಡಬೇಕಾದಂಥ ಕೆಲಸ. ಇನ್ನೊಂದು, ನೀವು ದಾಖಲೆಗಳು ಕೊಡುವಾಗ ನಿಮ್ಮ ಮೂಲ ಜನನ ಪ್ರಮಾಣ ಪತ್ರವನ್ನು ಕೊಡಬೇಕಾಗತ್ತೆ. ಆಮೇಲೆ ನೀವು ಸರ್ಕಾರಿ ಉದ್ಯೋಗ ಕಂಪನಿಯಲ್ಲಿ ಆಗಿದ್ದರೆ ನಿಮ್ಮ ಸ್ಯಾಲ್ರಿ ಸರ್ಟಿಫಿಕೇಟ್, ಅಂದರೆ ನಿಮ್ಮ ಸ್ಯಾಲ್ರಿ ಸರ್ಟಿಫಿಕೇಟ್ನ ಕಾಪೀಸನ್ನು ಕೂಡ ಕೊಡಬೇಕಾಗತ್ತೆ ಅಪ್ಲೋಡ್ ಮಾಡಲಿಕ್ಕೆ. ಇಷ್ಟೆಲ್ಲ ಆದಮೇಲೆ, ಗೃಹ ಅಧ್ಯಯನ ಆದಮೇಲೆ ನಿಮಗೆ ಅಲ್ಲಿ ಬರುತ್ತೆ ಒಂದಷ್ಟು ದಿನಗಳಾದಮೇಲೆ. ಹೆಚ್ಚಿನವರಿಗೆ ಈ ದತ್ತು ತಗೊಳ್ಳಿಕ್ಕೆ ಬಹಳ ಬೇಜಾರಾಗಿರ್ಬೋದು, ಸಾರ್ ಎಷ್ಟು ವರ್ಷ ಆದರೂ ಬರಲ್ಲ. ಹೌದು, ಈ ಪ್ರಕ್ರಿಯೆನೇ ಹಾಗೆ. ಯಾಕೆ ಅಂತ ಹೇಳಿದರೆ ಎಲ್ಲ ದತ್ತು ಕೇಂದ್ರಗಳಲ್ಲಿ ಬೇರೆ ಬೇರೆ ವಿಭಾಗದ ಮಕ್ಕಳಿರೋದ್ರಿಂದ, ಬೇರೆ ಬೇರೆ ಜನಗಳು ಅರ್ಜಿ ಹಾಕಿರೋದ್ರಿಂದ ಆ ಲೈನಿಗೆ ನಾವು ಬಂದ್ಬಿಡ್ತೀವಿ. ಹಾಗೆ ಮಿನಿಮಮ್ ಕನಿಷ್ಠ 2ರಿಂದ 3 ವರ್ಷ ಕಾಯಲೇಬೇಕು. ಯಾಕೆ ಅಂತೇಳಿದರೆ, ಒಂದು ಶಾಶ್ವತವಾಗಿ ಕುಟುಂಬದಿಂದ ಬೇರ್ಪಟ್ಟ ಮಗುವಿಗೆ ನೀವು ಪೋಷಕರಾಗುವಾಗ ಅಷ್ಟು ಸಮಯ ಕಾಯಬೇಕು. ನಮಗೆ ಮೂಲ ಜೈವಿಕ ಪೋಷಕರಾಗಲಿಕ್ಕೆ ಮದುವೆ ಆಗಿ 1 ವರ್ಷ ಹೇಗೆ ಅದನ್ನು ದೊಡ್ಡ ಮಾಡಿ ಹೆಂಗೆ ಕಾಯ್ತು ಹಾಗೆ ಕಾಯಲೇಬೇಕು. ಹಾಗಾಗಿ 2ರಿಂದ 3 ವರ್ಷ ಆಗುತ್ತೆ. ಹಾಗಾಗಿ ಆ ಸಮಯ ಒಂದು ಪರಿಮಿತಿಯನ್ನು ನೀವು ಮಾನಸಿಕವಾಗಿ ಸಿದ್ಧರಾಗಿ ಅದನ್ನು ಪಡೆಯಲಿಕ್ಕೆ ಅರ್ಹರಾಗಿರ್ಬೇಕು. ಇನ್ನು ಇದು ಬಹಳ ಲೇಟು, ಯಾರು ಈ ಕಾರದಲ್ಲಿ ಹಾಕಿ ಅರ್ಜಿ ಹಾಕಿ ವರ್ಷಗಟ್ಟಲೆ ಯಾರು ಸಾರ್ ಕಾಯೋದು, ಈ ಒಂದು ಮನೋಸ್ಥಿತಿ ತುಂಬ ಜನರಲ್ಲಿದೆ. ಹಾಗೆ ಅಂಥೇಳಿ ನೀವು ಹಾಸ್ಪಿಟಲ್ಗಳಲ್ಲಿ ಅಲ್ಲಿ ಇಲ್ಲಿ ಎಲ್ಲಿಯಾದರೂ ಯಾರಾದರೂ ಡಾಕ್ಟರ್ಗಳಿಗೆ ಅವರಿವರಿಗೆ ಸಂಪರ್ಕ ಮಾಡಿ ಬೇಗ ಮಗು ಸಿಗುತ್ತೆ ಅಂತೇಳಿ ತಗೊಂಡು ಹೋದರೆ ಅದು ನಮ್ಮ JJ ಕಾಯ್ದೆಯ ಪ್ರಕಾರ ಶಿಕ್ಷಾರ್ಹ ಅಪರಾಧ. ಅದರಲ್ಲಿ ಸೆಕ್ಷನ್ 80 ಒಂದಿದೆ. ಅದರಲ್ಲಿ ನೀನು 80ರ ಅಡಿಯಲ್ಲಿ ಮಿನಿಮಮ್ 3 ವರ್ಷ ಜೈಲಿಗೆ ಹೋಗಬೇಕಾಗತ್ತೆ. ಮತ್ತು ದುಡ್ಡು ಕಾಸು ತಗೊಂಡು ನರ್ಸು ಅವರು ಇವರು ಹಾಸ್ಪಿಟಲ್ ತಗೊಂಡು ಹೋದರೆ 3ರಿಂದ 7 ವರ್ಷ ಜೈಲು ಶಿಕ್ಷೆ ಆಗುತ್ತೆ. ಕಾನೂನು ಪ್ರಕ್ರಿಯೆ ಪ್ರಾರಂಭ ಆಗುತ್ತೆ. ಅಂದರೆ ಕ್ರಿಮಿನಲ್ ಕಾನೂನು ಪ್ರಕ್ರಿಯೆ ಪ್ರಾರಂಭ ಆಗುತ್ತೆ. ಹಾಗಾಗಿ ಎಲ್ಲೂ ಕೂಡ ಬೈ ಮಿಸ್ಟೇಕ್ ತಪ್ಪಿಯೂ ಕೂಡ ಯಾವುದೇ ಹಾಸ್ಪಿಟಲು, ನರ್ಸಿಂಗ್ ಹೋಮು, ರೋಡಲ್ಲಿ ಬಿದ್ದಿರೋದು, ಬಸ್ ಸ್ಟ್ಯಾಂಡಲ್ಲಿ ಕೊಟ್ಟಿರೋದು, ಬಿಟ್ಟು ಹೋಗಿರೋದು, ಗಿಟ್ಟಿರೋದು, ಎಲ್ಲಿಯೂ ಕೂಡ ಮಕ್ಕಳನ್ನು ತಗೊಳ್ಳಿಕ್ಕೆ ಹೋಗಬೇಡಿ. ಮಗು ದೊಡ್ಡವರಾದ ಮೇಲೆ ನೀವು ಕಾನೂನಿನ ಇದಕ್ಕೆ ಸಿಕ್ಕಾಕೊಂತೀರಾ. ಆಗ ಯಾರಾದರೂ ಸುತ್ತಮುತ್ತವ್ರು ದೂರು ಕೊಡ್ತಾರೆ, ಅದು ನಿಜವಾದ ಪೋಷಕರಲ್ಲ ಅಂತೇಳಿ. ಆವಾಗ ನೀವು ಇಷ್ಟು ವರ್ಷ ಮಾಡಿದ ಶ್ರಮ ವ್ಯರ್ಥ ಆಗುತ್ತೆ. ಹಾಗಾಗಿ ಸಾರ್ವಜನಿಕರು ಮತ್ತು ಎಲ್ಲರೂ ವಿದ್ಯಾವಂತರು ಮಕ್ಕಳನ್ನು ದತ್ತು ತಗೊಳ್ಳುವಾಗ ಕಾನೂನು ಪ್ರಕಾರ ದತ್ತು ತಗೊಳ್ಳಿ. ನಿಮ್ಮ ಜಿಲ್ಲೆಯ ವಿಶೇಷ ದತ್ತು ಕೇಂದ್ರವನ್ನು ಸಂಪರ್ಕ ಮಾಡಿ, ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕವನ್ನು ಸಂಪರ್ಕ ಮಾಡಿ. ಅದು ಯಾವುದು ನಮಗೆ ಗೊತ್ತಾಗಲಿಲ್ಲ ಅಂತ ಹೇಳಿದರೆ 1098 ಅನ್ನು ಸಂಪರ್ಕ ಮಾಡಿ, ಆ ಕಚೇರಿಗಳಿಗೆ ಹೋಗಿ ಅವರಿಗಿಂದ ಮಾರ್ಗದರ್ಶನ ಪಡೆಯಿರಿ. ಕಾನೂನು ಪ್ರಕಾರ ಮಕ್ಕಳನ್ನು ದತ್ತು ತೆಗೆದುಕೊಳ್ಳುವ ಮುಖಾಂತರ ಮಗುವಿನ ಕೌಟುಂಬಿಕ ಹಕ್ಕು ಮತ್ತು ಘನತೆಯನ್ನು ನಾವೆಲ್ಲರೂ ಕಾಪಾಡೋಣ. ಪ್ರತಿಯೊಂದು ಮಗುವಿಗೂ ಕುಟುಂಬ ಇರಲಿ ಅನ್ನುವಂಥದ್ದನ್ನೇ ನಾವೆಲ್ಲರೂ ಪಾಲಿಸೋಣ ಅಂತ ಹೇಳ್ತಾ ನಮಸ್ಕಾರ.